Hi friends, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅನ್ಕೊತೀನಿ. ಯಾರೆಲ್ಲ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡಾಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತೀನಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ತಾ ನನ್ನ ಒಂದು ಈ ವ್ಲಾಗನ್ನು ನಾನು ಶುರು ಮಾಡ್ಕೊತೀನಿ. ಇಲ್ಲಿ ನೋಡ್ರಿ, ಸೃಜನ್ ಎಲ್ಲ ಸ್ಕೂಲಿಗೆ ರೆಡಿ ಆಗಕತ್ತಿದ್ದ. ಅಂದ್ರೆ ಅವನ್ನೆಲ್ಲ ನಾಷ್ಟ ಎಲ್ಲ ಮಾಡ್ಕೊಂಡು ರೆಡಿಯಾಗಿ ನಿಂತಿದ್ದ. ಸ್ಕೂಲ್ ಟೈಮ್ ಆಗಿತ್ತು, ರೆಡಿಯಾಗಿ ನಿಂತಿದ್ದ ಅವ ಸ್ಕೂಲಿಗೆ ಹೋಗಾಕ. ನಮ್ಮ ಗುಬ್ಬಿನೂ ಅವಾಗಷ್ಟೇ ಎದ್ದಿದ್ಲ, ಅವ್ರ ಅಣ್ಣನ ಹಿಂದಿಂದ ಎದ್ದಿದ್ದ ಅಡ್ಡಾಡ್ತಾಳೆ ಬೆಳಿಗ್ಗೆ ಎದ್ದ. ಅವ ಅವಂಗೆ ನಾನು ಇವತ್ತು ಉಪ್ಪಿಟ್ಟು ಮಾಡಿಕೊಟ್ಟೆ. ಅಂದ್ರೆ ಒಂದು ಸ್ವಲ್ಪ ಲೇಟಾಗಿತ್ತು, ಆಮೇಲೆ ಯಾಕೋ ಗುಬ್ಬಿನೂ ಕಾಡಾತಿದ್ಲ. ಹೀಗಾಗಿ ಲೇಟಾಗಿ ಒಂದು ಐದು ನಿಮಿಷ ಲೇಟಾಗಿ ಎದ್ರೆ ಬೆಳಿಗ್ಗೆ ಕೆಲಸನ ಆಗಂಗಿಲ್ಲ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಅವತ್ತು ರೊಟ್ಟಿನ ನಾನು ಅವಾಗ ಮಾಡ್ಕೊಡೋಕ್ಕಾಗಲಿಲ್ಲ, ಹಾಗಾಗಿ ಉಪ್ಪಿಟ್ಟು ಮಾಡಿದ್ದೆ. ಆ ಉಪ್ಪಿಟ್ಟು ನಾಷ್ಟ ಮಾಡ್ಕೊಂಡು ಆಮೇಲೆ ಅನ್ನ ಸಾಂಬಾರು ಮಾಡಿದ್ದೆ, ಅದು ತೊಗೊಂಡು ಹೋಗತ್ತಿದ್ದ ಸ್ಕೂಲಿಗೆ. ನಮ್ಮ ಗುಬ್ಬಿ ಮರಿ ನೋಡ್ರಿ ಇಲ್ಲಿ ಅವಾಗಷ್ಟೇ ಎದ್ದಿದ್ಲ. ಅಣ್ಣ ಸ್ಕೂಲಿಗೆ ಹೋಗೋದು ರೆಡಿ ಆಗೋದು ನೋಡ್ಕೊಂತ ಕುಂತಿತ್ತದ. ಅವಂದ್ರೆ ಆಕೆಗೆ ಅಂತೂ ಭಾಳ ಪ್ರೀತಿ, ಆದ್ರೆ ಅವ ಭಾಳ ಕಾಡ್ತಾನ, ಆಟ ಆಡ್ಸಂಗೇ ಇಲ್ಲ ಆಕೆ. ಅವ್ರು ಅವಾಗೆಲ್ಲ ಕಳಿಸಿ ಆದಮೇಲೆ ನಮ್ಮ ಗುಬ್ಬಿನೂ ಮಲ್ಕೊಂಡ್ಲ. ಆಮೇಲೆ ನಾನು ರೊಟ್ಟಿ ಮಾಡಿಕೊಂಡೆ. ರೋ ನಾಷ್ಟಾಕ್ಕೆ ನಮ್ದು ಮಾತ್ರ ನಾಷ್ಟ ರೊಟ್ಟಿನ ನಮ್ದು, ಅವಾಗಷ್ಟೇ ಉಪ್ಪಿಟ್ಟು ಮಾಡಿ ಕಳಿಸಿದ್ದೆ. ಆಮೇಲೆ ಇನ್ನೊಂದು ಏನಂತಂದ್ರೆ, ನಾವು ಮನ್ಯಾಗಿದ್ದ ಗೃಹಿಣಿಯರು ಅಂತೇನು ಹೇಳ್ತೇವಲ್ಲ, ನಾವು ಎಷ್ಟು ಮನೆ ಕೆಲಸ ಮಾಡಲಿ, ನಾವು ಮನ್ಯಾಗಿದ್ದ ಮಕ್ಕಳು ನೋಡಿಕೊಂಡು ಮನೆ ನೋಡಿಕೊಂಡು ಮನೆ ಕೆಲಸ ಮಾಡಿರಿ, ಅದನ್ನು ಯಾರೂ ಕನ್ಸಿಡರನ ಮಾಡಂಗಿಲ್ಲ ಅಂತಲೇ ಹೇಳ್ಬೋದು. ಅಂದ್ರೆ ಈಗ ನಮ್ಮ ಮನೆ ಗಂಡು ಗಂಡುಗಳ್ಗೆ ಆಗಲಿ, ಇಲ್ಲ ಮನ್ಯಾಗ ಯಾರೇ ಇರಲಿ, ಅವರಿಗೆ ಅವ್ರು ಏನು ಮಾಡ್ತಾರೆ ಅಂಥೇಳಿ ಕೇಳಿದಾಗ ಅವರು ಹೇಳುವಂಥ ಮಾತು ಏನಂತಂದ್ರೆ ಮನ್ಯಾಗಿರ್ತಾರೆ, ಅದನ್ನು ಬಿಟ್ಟು ಬೇರೆ ಅಂದ್ರೆ ಮನ್ಯಾಗಿರ್ತಾರೆ, ಈ ರೀತಿ ಮಾತು ಬರ್ತೈತೆ. ಅದೇ ನೀವು ಒಂದೆಲ್ಲೋ ಹೊರಗೆ ಹೋಗಿ ದುಡಿದು ಬರ್ರಿ, ಒಂದೇನೋ ಹೊರಗಡೆ ಜಾಬ್ ಮಾಡಿರಿ, ಅವಾಗ ಅವ್ರು ಏನು ಹೇಳ್ತಾರೆ, ಏನು ಜ ಏನು ಜಾಬ್ ಮಾಡ್ತಾರೆ ಇದು. ಅವರು ಒಂದು ಹೊರಗೆ ಹೋಗಿ ದುಡಿದು ಬಂದಾಗ ಏನೋ ಅವ್ರಿಗೆ ಒಂದು ಇರುವಂಥ ಬೆಲೆನೇ ಬೇರೆ ಅಂತ ಹೇಳ್ಬೋದು. ಆ ರೀತಿ ಕನ್ ಒಂಥರ ಕನ್ಸಿಡರೇಷನ್ ಬೇರೆನೇ ಇರ್ತಾವೆ. ಮನ್ಯಾಗಿದ್ದು ನಾವು ಎಷ್ಟೇ ಕೆಲಸ ಮಾಡಲಿ ಅವ್ರಿಗೆ ಇರುವುದಂಥ ವ್ಯಾಲ್ಯೂವ, ಆಮೇಲೆ ನಾವು ಹೊರಗೆ ಹೋಗಿ ಒಂದು ಜಾಬ್ ಮಾಡಿ ತೊಗೊಳ್ಳುವಂಥ ಸ್ಯಾಲ್ರಿ ಅವಾಗ ಇರುವಂಥ ಒಂದು ವ್ಯಾಲ್ಯೂವ ಬೇರೆ ಅಂತಲೇ ಹೇಳ್ಬೋದು. ನಾವು ಮಾತಿಗಷ್ಟೇ ಹೇಳ್ಬೋದು, ಹಾಗೇನು ಇರಂಗಿಲ್ಲ. ಎಲ್ಲ ಒಂದು ಮನ್ಯಾಗ ಇದು ಮಾಡೋರು ಅಷ್ಟೇ, ಹೊರಗಿದ್ದ ಹೊರಗೆ ಹೋಗಿ ಮಾಡೋರ್ದು ಅಷ್ಟೇ. ಇದು ಹೇಳಾಕ ಸರಿ ಅನ್ನಿಸ್ತೈತಿ, ಆದ್ರೆ ಅದು ರಿಯಾಲಿಟಿ ಬೇರೆನೇ ಇರ್ತೈತೆ ಅಂತಲೇ ಹೇಳ್ಬೋದು. ನೀವು ಹೊರಗೆ ಹೋಗಿ ನಾವು ದುಡಿದು ಅದು ನಾವು ಎಷ್ಟೇ ಯಾಕಾಗಲಿ ಅವಾಗ ಒಂದು ನಮಗಿರುವಂಥ ವ್ಯಾಲ್ಯೂನೂ ಬೇರೆ. ಆಮೇಲೆ ಇನ್ನೂ ಒಂದು ಏನಂತಂದ್ರೆ ನಮ್ಮ ಒಂದು ಅನ್ಸೆಕ್ಯೂರಿಟಿ ಇರೋಂಗಿಲ್ಲ ನಮ್ಗೆ. ನಾವು ದುಡಿತೇವೆ, ನಾವು ಮಾಡ್ತೇವೆ ಅನ್ನುವಂಥ ಒಂದು ಧೈರ್ಯ ಇರ್ತೈತೆ ಅಂತಲೇ ಹೇಳ್ಬೋದು. ಈಗ ಹೆಂಗೆ ಆಕೈತೆ ನೋಡಿರಿ, ಈಗ ಮಕ್ಳಿದ್ದಾಗ ನಮ್ಗೆ ಹೊರಗೆ ಹೋಗಿ ಕೆಲಸನೂ ಮಾಡೋಕ್ಕಾಗಂಗಿಲ್ಲ. ಅವಾಗ ಒಂಥರ ಫೀಲ ಬೇರೆ, ನಾವು ಇಷ್ಟೆಲ್ಲ ಓದಿದ್ವಿ ಮಾಡಿದ್ವಿ, ಆದ್ರೆ ನಮ್ಗೆ ಹೊರಗೆ ಹೋಗಿ ಒಂದು ಕೆಲಸ ಮಾಡೋಕಂತ ಆಗಕತ್ತಿಲ್ಲ, ಈ ರೀತಿ ಎಲ್ಲ ವಿಚಾರ ಬರ್ತಿರ್ತಾವೆ. ಸೊ ಹಾಗಾಗಿ ನಾನು ಮನ್ಯಾಗೇನ ಈಗ ನಾವು ಗೃಹಿಣಿಯರು ಅಥವಾ ಈಗ ಮಕ್ಕಳು ಎಲ್ಲ ಇರುವಂಥವ್ರು, ನಾವು ನಮ್ಮ ಕೈಲೇ ಏನಾಕತಿ ಆ ಕೆಲಸನ ನಾವು ಮನ್ಯಾಗ ಇದ್ಕೊಂಡು ಏನು ಕೆಲಸ ಮಾಡ್ಬೋದು ಅಂಥೇಳಿ ವಿಚಾರ ಮಾಡ್ಕೊಂಡು ಅದು ಕೆಲಸನ ನಾವು ಮಾಡ್ಕೊಂಡು ನಮ್ಮನ್ನು ಅದ್ರಾಗ ನಾವು ತೊಡಗಿಸ್ಕೊಂಡು ಇರೋದು ಭಾಳ ಚಲೋ ಅಂಥೇಳಿ ನನ್ನ ಒಂದು ಒಪಿನಿಯನ್ನು. ನೀವೇನಂತ ಹೇಳ್ತೀರಿ ಅಂತ ಹೇಳಿ ಒಂದು ಕಮೆಂಟ್ ಮಾಡಿ. ಅದೇನೇ ಆಗಲಿ, ನಾವು ಮನೆ ಕೆಲಸ ನೀವು ಎಷ್ಟೇ ಮಾಡಿರಿ ಅದಕ್ಕಿರುವಂಥ ವ್ಯಾಲ್ಯೂವು ನಾವು ಒಂದು ಮನೆ ಕೆಲಸ ಮಾಡಬಾರ್ದಂತ ಹೇಳತ್ತಿಲ್ಲ, ಮಾ ಅದನ್ನು ನಾವು ಎಷ್ಟೇ ಮಾಡಲಿ ಅದು ಅಷ್ಟು ಕನ್ಸಿಡರ್ ಆಗಂಗಿಲ್ಲ. ಹೊರಗಿನ ಜನಕ್ಕಾಗಲಿ ಮನ್ಯಾಗಿನ ಜನಕ್ಕಾಗಲಿ ಅದನ್ನು ಅಷ್ಟು ಕನ್ಸಿಡರ್ ಮಾಡೋಂಗೇ ಇಲ್ಲ. ಸೊ ನಾವು ಏನು ಏನು ಬೇರೆ ಕೆಲಸ ಅಂತ ಮಾಡ್ತೇವೆ, ಹೊರಗೆ ಹೋಗಿ ದುಡಿಯುವಂಥದ್ದಾಗಿರ್ಬೋದು ಅಥವಾ ಏನು. ಸೊ ಹೀಗಾಗಿ ಅವಾಗ ನಮಗೂ ಒಂಥರ ನಾವು ಬ್ಯುಸಿನೂ ಇರ್ತೀವಿ, ಆಮೇಲೆ ಖುಷಿಯಾಗೂ ಇರ್ತೀವಿ. ನಾವು ಇನ್ನೊಂದು ಬೇರೆ ಕೆಲಸ ಮಾಡತ್ತೀವಿ ಅಂತಂದಾಗ ಅವಾಗ ನಾವು ಒಂಥರ ನಮ್ಮ ಮೈಂಡು ಕೂಡ ಫ್ರೆಶನ ಅಂಥೇಳಿ ಅನ್ನಿಸ್ತಿರ್ತೈತಿ. ಸೊ ಹಾಗಾಗಿ ನಮಗೇನು ಗೊತ್ತಿರ್ತೈತಿ, ಏನು ಮಾಡ್ಬೋದು ಅಂಥೇಳಿ ನಾವು ವಿಚಾರ ಮಾಡ್ಕೊಂಡು ಮಾಡೋದು ಭಾಳ ಚಲೋ ಅಂಥೇಳಿ ನನ್ನ ಒಂದು ಒಪಿನಿಯನ್. ಸೊ ನೀವು ಮನ್ಯಾಗ ನಾವು ಏನು ಮಾಡ್ಬೋದು, ಮಕ್ಕಳು ಎಲ್ಲ ಇದ್ದಾಗ ಸಣ್ಣವ್ರು ಇದ್ದಾಗಂತೂ ನಮ್ಗೆ ಹೊರಗೆ ಹೋಗಿ ಮಾಡೋಕ್ಕಂತೂ ಆಗಂಗಿಲ್ಲ. ಮನ್ಯಾಗ ಒಬ್ರು ನೋಡ್ಕೊಳ್ಳೋರು ಅಂತ ಹೇಳಿದ್ರೆ ಮಾಡ್ಬೋದು, ಅಂಥವ್ರು ಏನು ಪ್ರಾಬ್ಲಮ್ ಇರೋಂಗಿಲ್ಲ. ಮಕ್ಳು ಒಂದು ಆರು ಆರು ತಿಂಗಳ ನಂತರ ಹೆಂಗೋ ಮನ್ಯಾಗ ಒಬ್ರು ನೋಡ್ಕೊಳ್ಳೋರು ಇದ್ರೆ ಹೊರಗೆ ಹೋಗಿ ಮಾಡ್ಬೋದು. ಬಟ್ ಮನ್ಯಾಗ ನೋಡ್ಕೊಳ್ಳೋರು ಇಲ್ಲ ಅಂತಂದಾಗ ನಾವು ಮಕ್ಳಿಗೆ ಬಿಟ್ಟು ಹೊರಗೆ ಹೋಗಿ ಏನೋ ಜಾಬ್ ಮಾಡೋದು ಕೆಲಸ ಮಾಡೋದಾಗಲಿ ಆಗಂಗಿಲ್ಲ. ಸೊ ಅಂಥವ್ರು ನಾವು ಮನ್ಯಾಗ ಏನು ಮಾಡ್ಬೋದು, ನಮ್ಗೇನು ಗೊತ್ತೈತಿ ಅದನ್ನು ನಾವು ವಿಚಾರ ಮಾಡಿ ಮಾಡ್ಬೇಕು, ಮಾಡ್ಕೊಳ್ಳೋದು ಭಾಳ ಚಲೋ ಅಂತ ಹೇಳಿ ಹೇಳ್ತೀನಿ.
ಆಮೇಲೆ ಇಲ್ಲಿ ನೋಡ್ರಿ, ಮಧ್ಯಾಹ್ನ ಎಲ್ಲ ಹೊರಗೆ ಆಟ ಆಡಕ್ಕಂತೇಳಿ ಗುಬ್ಬಿ ಮರಿ ಬಂದಿದ್ಲು. ಆಕಿಗಂತೂ ಹೊರಗೆ ಆಟ ಆಡ್ಬೇಕು, ಆಕಿ ಒಳಗೆ ಒಂದು ಸ್ವಲ್ಪನೂ ನಿಲ್ಲಂಗಿಲ್ಲ. ಒಳಗೆ ಕಿರಿಕಿರಿ ಭಾಳ ಮಾಡ್ತಾಳೆ. ಅದು ಹೊರಗೆ ತೊಗೊಂಡು ಬಂದೆ ಅಂದ್ರೆ ಸುಮ್ಮನೆ ಆಟ ಆಡ್ತಾಳೆ. ಅದೆಲ್ಲ ತುಳಸಿ ಗಿಡದ್ದೆಲ್ಲ ಹೂವು ಚೆಲ್ಲಾಕ್ಬಿಟ್ಟಿದ್ಲು. ಈಗೆಲ್ಲ ಮೆಟ್ಲು ಇಳಿಯೋದು, ಮೆಟ್ಲು ಹತ್ತೋದು ಎಲ್ಲ ಕಲ್ತು ಬಿಟ್ಟಾಳೀಗ. ಅಲ್ಲೆಲ್ಲ ಹೋಗಿ ಮಣ್ಣಾಗ ಆಟ ಆಡ್ತೇನೆ ಅಂತ ಹೇಳಿ ಹೇಳ್ತಾಳೆ. ಅದು ಅಷ್ಟು ಆಕಿಗೆ ಅಡ್ಡಾಡಕ್ಕೆ ಕುಂದ್ರಾಕ ಎಲ್ಲ ಜಾಗ ಅಷ್ಟು ಸರಿ ಇಲ್ಲ ಅದು. ಆದರೂ ಅಲ್ಲೇ ಹೋಗಿ ಆಡ್ತೇನೆ ಅಂತ ಹೇಳಿ ಹೇಳ್ತಾಳೆ. ಇಲ್ಲಾಂದ್ರೆ ಕಿರಿಕಿರಿ ಮಾಡ್ತಾಳೆ ಒಳಗೆ ಕುಂತ್ರೆ. ಹಾಗಾಗಿ ಆಕೆ ಕರ್ಕೊಂಡು ಹೊರಗೆ ಕುಂತ್ಕೊಂಡು ಆಟ ಆಡ್ಸತ್ತಿದ್ದೆ ನೋಡ್ರಿ ನಾನಿಲ್ಲೇ. ಹಂಗೆ ಆಮೇಲೆ ಮಧ್ಯಾಹ್ನ ಇನ್ನೂ ಊಟ ಅಂತೂ ಆಗಿರಲಿಲ್ಲ. ಆಕಿಗೆ ಕರ್ಕೊಂಡು ಆಟ ಆಡಕತ್ತಿದ್ದೆ ನಾನಿಲ್ಲೇ. ಆಕಿಗೆ ಆಟ ಆಡ್ಸಿದ್ರೆ ಸಾಕು, ಏನು ಇದು ಇಲ್ಲ ಆಕಿದು, ಸುಮ್ಮನೆ ಆಟ ಆಡ್ತಿರ್ತಾಳೆ ಆಕಿ ಪಾಡಿಗೆ. ಆಕಿ ಅಷ್ಟು ಚಂದ ಆಟ ಆಡ್ತಾಳೆ, ಅದೇನಿಲ್ಲ ಆಕಿದು. ಅದು ಕಾಡಾಕತ್ಲು ಅಂದ್ರೆ ಅಷ್ಟು ಚಂದನ ಕಾಡ್ತಾಳೆ. ಮತ್ತು ಒಂದೊಂದು ದಿನ ಏನಾಗಿರ್ತೈತೋ ಏನೋ, ಒಂದೊಂದು ದಿವ್ಸ ಮಾತ್ರ ಭಾಳ ಕಾಡ್ತಾಳೆ, ಹಂಗೆ ಮಾಡ್ತಾಳೆ. ಅವ್ರಿಗೇನಿಲ್ಲ, ಕರೆಕ್ಟಾಗಿ ಊಟ ಆಮೇಲೆ ನಿದ್ದೆ. ನಾನಂತೂ ಆಕೆಗೆ ಟೈಮ್ ಟೇಬಲ್ ಹಾಕ್ದಂಗೆ ಮಾಡಿಬಿಟ್ಟೆ ನಿದ್ದಿದ್ದು. ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಅದು ಮೂರು ಟೈಮ್ ಆಕಿ ಮಲ್ಕೊಂಡು ಏಳ್ಬೇಕು. ಆಮೇಲೆ ಊಟನೂ ಅಷ್ಟು ಮೂರು ಹೊತ್ತೂ ಆಕಿಗೆ ಊಟ ಮಾಡಿಸ್ತೇನೆ. ಈಗ ಸ್ವಲ್ಪ ಸ್ವಲ್ಪ ಏನಂತಂದ್ರೆ ಎಲ್ಲನೂ ಊಟ ಮಾಡತ್ತಾಳೆ ಈಗ, ಅದೇನಿಲ್ಲ ಆಕಿದು. ನಮ್ಮ ಜೊತೆಗೆ ನಾವೇನು ಊಟ ಮಾಡ್ತಿರ್ತೀವಿ ಅದೆಲ್ಲ ಖಾರ ಆಗಿರಲಿಲ್ಲ ಅಂತಂದ್ರೆ ಅದನ್ನು ಊಟ ಮಾಡ್ತಾಳೆ. ಮತ್ತು ನಾವೇನಾದ್ರು ಸ್ವಲ್ಪ ನಮ್ದು ಖಾರದ್ದು ಇತ್ತಂದ್ರೆ ನಾನು ಆಕಿಗಂತನ ಮತ್ತು ಬೇರೆ ಸ್ವಲ್ಪ ಮೆತ್ತಗೆ ಮಾಡ್ಕೊಂಡು ಊಟ ಮಾಡಿಸ್ತೀನಿ. ಆಕಿನ ಎಲ್ಲನೂ ಊಟ ಮಾಡಿಸ್ತೇನೆ, ರೊಟ್ಟಿ ಆಗಿರ್ಬೋದು, ಅನ್ನ ಆಗಿರ್ಬೋದು, ಉಪ್ಪಿಟ್ಟು ಇಂಥದ್ದೆಲ್ಲನೂ ನಾನು ಆಕಿಗೆ ಎಲ್ಲ ವೆಜಿಟೇಬಲ್ಸ್ ಆಮೇಲೆ ಫ್ರೂಟ್ಸ್ ಎಲ್ಲನೂ ಆಕಿಗೆ ನಾನು ಕೊಡ್ತೇನೆ. ಹೀಗಾಗಿ ಊಟ ಮೂರು ಹೊತ್ತು ನಾನು ಆಕೆಗೆ ಊಟನೂ ಮಾಡಿಸ್ತೀನಿ. ಎಷ್ಟು ಆಕಿದು ಊಟ ಮಾಡ್ತಾಳೆ ಅಷ್ಟು ಆಕೆಗೆ ಊಟನೂ ಮಾಡಿಸ್ತೀನಿ. ಹಂಗೆ ನಡು ನಡು ಆಕಿಗೆ ಏನಾರ ಹಣ್ಣು, ಆ್ಯಪಲ್ ಆಗಿರ್ಬೋದು, ಆಮೇಲೆ ಬಾಳೆಹಣ್ಣು ಇಂಥದ್ದೆಲ್ಲನೂ ನಾನು ಆಕೆಗೆ ಕೊಡ್ತಿರ್ತೇನೆ. ಸೊ ಹಾಗಾಗಿ ಆಕಿದೇನು ಅಷ್ಟು ಕಾಡುವಂಥದ್ದೆಲ್ಲ ಇಲ್ಲ ಅಂತಲೇ ಹೇಳ್ಬೋದು. ಸೊ ಮಕ್ಕಳಿಗೆ ಆರು ತಿಂಗಳ ನಂತರ ನಾವು, ಯಾಕಂದ್ರೆ ಅವ್ರಿಗೆ ನಾವು ನಾ ಹಾಲು ಕಡಿಮೆ ಆಕ್ಕವೆ ಬರ್ಬರ್ತಾ, ಹಾಗಾಗಿ ಅದರಿಂದ ಅವರಿಗೆ ಹೊಟ್ಟೆ ತುಂಬಂಗಿಲ್ಲ. ಸೊ ಹಾಗಾಗಿ ಆರು ತಿಂಗಳ ನಂತರ ಅವ್ರಿಗೆ ನಾವು ಮ್ಯಾಲಿಂದ ಫುಡ್ ಕೊಡಕ್ಕೆ ಶುರು ಮಾಡ್ತೇವಲ್ಲ, ಹಂಗೆ ಅದನ್ನು ಮಂತ್ಲಿ ಮಂತ್ಲಿ ನಾವು ಒಂದು ಸ್ವಲ್ಪ ಬೇರೆ ಬೇರೆ ಥರ ಅವ್ರಿಗೆ ರೂಢಿ ಮಾಡ್ಕೊತ ಹೋಗ್ಬೇಕು. ಆಮೇಲೆ ಎಲ್ಲ ವೆಜಿಟೇಬಲ್ಸ್ನು ರೂಢಿ ಮಾಡ್ಬೇಕು. ಆಮೇಲೆ ತಿಂಗಳು ತಿಂಗ್ಳಿಗೆ ಒಂದು ಸ್ವಲ್ಪ ಜಾಸ್ತಿ ಮಾಡ್ಕೊತ ಹೋಗ್ಬೇಕು. ಆ ರೀತಿ ಅವರಿಗೆ ಊಟ ನಿದ್ದೆ ಕರೆಕ್ಟ್ ಇತ್ತು ಅಂತಂದ್ರೆ ಮಕ್ಳು ನಮ್ಗೆ ಅಷ್ಟು ಕಾಟ ಕೊಡೋಂಗಿಲ್ಲ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ನೋಡಿರಿ, ನಾನು ಮಧ್ಯಾಹ್ನಕ್ಕಂತ ಹೇಳಿ ರಾಗಿದು ಗಂಜಿ ಮಾಡಿದ್ದೆ. ಆಮೇಲೆ ಅದಕ್ಕೆ ಮೊಸರು ಇತ್ತು, ಅದನ್ನು ನಾವು ಊಟ ಮಾಡತ್ತಿದ್ವಿ. ಹಂಗೆ ನಮ್ಮದೆಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಇದು ಸಂಜೆಯಿಂದ ಕಂಟಿನ್ಯೂ ಮಾಡಿ ನೋಡಿರಿ. ಇದನ್ನು ರಾತ್ರಿ ಇದ್ದಿದ್ದು ಅಕ್ಕಿಗೆ ನಾನು ತಲೆಗೆ ಈಗ ವಾರಕ್ಕೆ ಒಂದು ಸಲ ನಾನು ಆಕಿಗೆ ಅಂದ್ರೆ ಅವಾಗೆಲ್ಲ ಎಲ್ಲಿ ಆರು ತಿಂಗಳವರೆಗೂ ಡೈಲಿ ಈ ರೀತಿ ಮಸಾಜ್ ಮಾಡಿ ಎಣ್ಣೆದು ಮಸಾಜ್ ಮಾಡಿ ನಾನು ಆಕಿಗೆ ಡೈಲಿ ನೀರು ಹಾಕ್ತಿದ್ವಿ. ಆರು ತಿಂಗಳವರೆಗೂ ನಾವು ಹಂಗೆ ಮಾಡೀವಿ ಆಕಿಗೆ. ಆಮೇಲೆ ಆರು ತಿಂಗಳ ನಂತರ ಹಂಗೆ ವಾರಕ್ಕೆ ಒಂದು ಎರಡು ಸಲ ಹೀಗೆಲ್ಲ ಮಾಡ್ಕೊತ ಬಂದೆ. ಇವಾಗಿಂದ ಈಗ ಹನ್ನೊಂದು ತಿಂಗ್ಳ್ದಾಕದಾಳಲ್ಲ, ಈಗ ನಾನು ಆಕಿಗೆ ವಾರಕ್ಕೆ ಒಂದು ಸಲ ಅಷ್ಟೇ ಎಣ್ಣೆ ಹಾಕಿ ಮಸಾಜ್ ಮಾಡ್ತೇನೆ ಚಂದಾಗೆ. ಈ ರೀತಿ ಅಂಗೈ, ಮೊಣ್ಕಾಲು, ಮೊಣ್ಕೈ, ಆಮೇಲೆ ನೆತ್ತಿಗೆ ಚಂದಾಗಿ ಎಣ್ಣೆ ಹಾಕಿ ಅವರಿಗೆ ಚಲೋತ್ನಾಗ ನಾವು ಮಸಾಜ್ ಮಾಡಿ ಮಾಡಿದ್ರೆ ಅವ್ರಿಗೂ ಮೈ ಒಂಥರ ಹಗುರ ಅಂಥೇಳಿ ಅನ್ನಿಸ್ತೈತಿ. ಯಾಕಂದ್ರೆ ಸಿಕ್ಕಾಪಟ್ಟೆ ಕಾಲು ಮೊಣ್ಕಾಲೆಲ್ಲ ಹಚ್ಚಿ ಓಡಾಡಿರ್ತಾವೆ. ಆಮೇಲೆ ಹಂಗೆ ನಿಂತವರಿಗೆ ಬ್ಯಾಲೆನ್ಸ್ ಸಿಗಂಗಿಲ್ಲ, ಧಕ್ ಧಕ್ ಅಂಥೇಳಿ ಕುಂದ್ರುದು ಬೀಳುವುದು ಎಲ್ಲ ಮಾಡಿರ್ತಾವೆ. ನಮ್ಮ ಗುಬ್ಬಿ ಅಂತೂ ಎಷ್ಟು ಸಲ ಬೀಳ್ತಾಳೋ ಎಷ್ಟು ಸಲ ಅಳ್ತಾಳೋ ಗೊತ್ತಾಗಂಗಿಲ್ಲ. ಯಾಕಂದ್ರೆ ಬರೀ ಅಡ್ಡಾಡೋದು ಮಾಡ್ತಾಳೆ ಈಗಂತೂ. ಹಂಗೆ ಅಡ್ಡಾಡಕ್ಕೆ ಹೋಗಿ ಆಕಿಗೆ ಬ್ಯಾಲೆನ್ಸ್ ಏನು ಸಾಲಂಗಿಲ್ಲಲ್ಲ, ಅವಾಗ ಬಿದ್ದು ಬಿಡ್ತಾಳೆ. ಹಾಗಾಗಿ ಮೈಯೆಲ್ಲ ಅವು ಅವರಿಗೆ ಒಂಥರ ನೋವಾದಂಗೆ ಆಗಿರ್ತೈತಿ. ನಾವು ಈ ರೀತಿ ಎಣ್ಣೆ ಮಸಾಜ್ ಮಾಡೋದ್ರಿಂದ ಕೊಬ್ಬರಿ ಎಣ್ಣೆದು ಚಲೋತ್ನಂಗೆ ಅವರಿಗೆ ಮೈಗೆ, ಕೈಗೆ, ಕಾಲಿಗೆ, ನೆತ್ತಿಗೆ ಎಲ್ಲ ಚಂದಾಗಿ ಎಣ್ಣೆ ಹಾಕಿ ನಾವು ಮಸಾಜ್ ಮಾಡ್ಕೊಂಡು ಒಂದು ಸ್ವಲ್ಪ ನೀರು ಬಿಸಿ ನೀರಿಂದ ನೀರು ಹಾಕಿ ತಲೆ ಮೇಲೆ ನೀರು ಹಾಕಿ ಚಲೋ ಜಳಕ ಮಾಡಿಸಿ ಮಲಗಿಸ್ಬಿಟ್ವಿ ಅಂದ್ರೆ ಮಕ್ಳು ಆರಾಮನ ಮಲ್ಕೊತಾರಂತಲೇ ಹೇಳ್ಬೋದು. ಸೊ ನಾನು ಆಕಿಗೆ ಇದನ್ನು ಈಗ ಸದ್ಯಕ್ಕೆ ನಾನು ವಾರಕ್ಕೆ ಒಂದು ಸಲ ಈ ರೀತಿ ಮಾಡ್ತೇನೆ. ಅಂದ್ರೆ ನಂಗೆ ದಿನಾನೂ ಮಾಡೋಕೆ ಒಬ್ರಕ್ಕಿಗೆ ಇನ್ನೊಬ್ರು ಬೇಕು. ನಮ್ಮ ಮನೆಯವರು ಒಮ್ಮೊಮ್ಮೆ ಲೇಟಾಗಿ ಬರ್ತಾರೆ, ಒಮ್ಮೊಮ್ಮೆ ಬೇಸ್ರ ಆಗೈತೆ ಅಂತ ಹೇಳ್ತಾರೆ.
ಕಂಟಿನ್ಯೂ ಇರ್ಬೇಕು, ಕಟ್ ಮಾಡಿ ಮಾಡಿ.
ಹೀಗಾಗಿ ವಾರಕ್ಕೆ ಒಂದು ಸಲ ಮಾತ್ರ ನಾನು ಆಕಿಗೆ ಕಂಪಲ್ಸರಿ ಮಾಡ್ತೇನೆ. ಎಷ್ಟಾಕತ್ತೋ ಅಷ್ಟು ಎಲ್ಲ ಮೈಯೆಲ್ಲ ಬಾಡಿಯೆಲ್ಲ ಮಸಾಜ್ ಮಾಡ್ತೇನೆ ನಾನು ಆಕಿಗೆ. ಎಲ್ಲ ಕಡೆ ಎಣ್ಣೆ ಹಾಕಿ ಚಲೋತ್ನಾಗ ಮಸಾಜ್ ಮಾಡ್ಕೊಂಡು ಈ ರೀತಿ ಮಾಡ್ತೇನೆ. ಆಕೆ ಏನು ಕಾಡೋದಿಲ್ಲ, ಆ ಟೈಮ್ನಾಗ ಚಲೋತ್ನಾಗ ಮಾಡಿಸ್ಕೊತಾಳೆ, ಅದೇನಿಲ್ಲ, ಸುಮ್ಮನೆ ಕುಂತಿರ್ತಾಳೆ. ಅವಾಗೆಲ್ಲ ಕಾಡ್ತಿದ್ಲ, ಈಗ ಸದ್ಯಕ್ಕೆ ಏನಿಲ್ಲ. ನನ್ನ ಒಂದು ಈ ಚ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye, take care.